Hi, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತೇನಪ್ಪ ಅಂದರೆ H and ಎಮ್ಮಿಂದ ಸ್ವಲ್ಪ ಪ್ಯಾಕೇಜಸ್ ಬಂದಿದೆ. Let's unbox it. Let's get started. ಹೀಗೆ ಸ್ಕರ್ಟ್ ತರಿಸಿದ್ದೀನಿ, brown skirt and this red dress. Oh my god, it's too cute. Actually ತುಂಬ ಟೈಮಿಂದ ವಿಶ್ ಲಿಸ್ಟಲ್ಲಿ ಇಟ್ಟಿದ್ದೆ ಆ್ಯಂಡ್ ಈ ಸತಿ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಇದ್ದಿದ್ದರಿಂದ got it. White jeans, high waist, and ಇನ್ನೂ ಒಂದು ಸ್ಕರ್ಟ್ ಇದೆ ಆ್ಯಂಡ್ ಒಂದು ಡ್ರೆಸ್ ಇದೆ. ಕ್ಯಾಮ್ರಾ ಎಷ್ಟು ಜಸ್ಟಿಫೈ ಮಾಡುತ್ತೋ ಗೊತ್ತಿಲ್ಲ, but this is so too pretty. Wow, ನನಗೆ ಈ ನೆಕ್ಲೈನ್ ತುಂಬ ಇಷ್ಟ ಆಯಿತು. It's too good. Think thousand eight hundred ಅನಿಸುತ್ತೆ. ಇನ್ನೊಂದು ಸಲ ತೋರಿಸ್ಬೇಕು because this dress is too good. ಯೂಟ್ಯೂಬಿಗೆ video ಮಾಡೋದು ತುಂಬ ಕಷ್ಟ, ಆ್ಯಂಗಲ್ ಇಟ್ಕೊಳ್ಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಶೆಕೆ ಆಗ್ತಿದೆ. ಕಲರ್ ಇಷ್ಟ ಆಗಿಲ್ಲ, ತುಂಬ ಡಾರ್ಕ್ ಆಗಿದೆ ಇದು. Not my type. This green mini skirt, I think I got it for thousand rupees. ತುಂಬ ಚೆನ್ನಾಗಿದೆ. ಇದನ್ನಂತೂ ಬೂಟ್ಸ್ ಜೊತೆ ಪೇರ್ ಮಾಡಿದ್ರೆ ಪರ್ಫೆಕ್ಟ್. Then accessories ತರಿಸಿದ್ದೀನಿ. ಹಾಕ್ಬಿಟ್ಟೆ ತೋರಿಸ್ತೀನಿ. ಆ್ಯಕ್ಚುಲಿ H and ಎಮ್ಮಲ್ಲಿ ಆ್ಯಕ್ಸಸರೀಸ್ ಚೆನ್ನಾಗಿರುತ್ತೆ, ಬಟ್ ಕಲರ್ ಹೋಗುತ್ತೆ ಯೂಶ್ವಲಿ. ಅದು ಚೈನ್ ಎಲ್ಲ ಬೇಗ. ಇಯರಿಂಗ್ಸ್ ಚೆನ್ನಾಗಿರುತ್ತೆ. ತುಂಬ ಕ್ಯೂಟಾಗಿದೆ. Oh my god, so cute. ಇನ್ನೊಂದು ಆ್ಯಕ್ಚುಲಿ ವೈಟ್ ಪರ್ಲ್ ಟೈಪ್ ತೊಗೊಂಡಿದ್ದೀನಿ, ಕ್ಯೂಟ್. ಇದು ಹೀಗೆ. Which one is your favourite? Comment ಮಾಡಿ ಅಷ್ಟೇ. ಇನ್ನೊಂದು ಡ್ರೆಸ್ ಇದೆ, ಬಟ್ ನಂಗೆ ಅದು ಇಷ್ಟ ಆಗಲಿಲ್ಲ, ಟ್ರೈ ಮಾಡ್ಬೇಕು ಅನಿಸ್ಲಿಲ್ಲ, ನೋಡಿದಾಗಲೇ ಇಷ್ಟ ಆಗಲಿಲ್ಲ. So that's all for the day. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.